ಶವ ಸಂಸ್ಕಾರ ಇಲ್ಲೇ ಬೆಂಗಳೂರಲ್ಲಿ ನಡೀತಾ ಇದೆ. ನಾನು ಕೂಡ ಬಂದಿದ್ದೀನಿ. ಈ ಸುಂದರ ನಗರದಲ್ಲಿ ಅವ್ರದ ಮನೆ ಇರ್ತಕ್ಕಂಥದ್ದು. ಅವರ ಅಣ್ಣವರ ಜೊತೆ ಮಾತಾಡಿದಾಗ ಅವ್ರು ಹೇಳಿದಂಥ ಘಟನೆ ನಮ್ಮೆಲ್ಲರ ಕಣ್ಣೀರನ್ನು ತರಿಸುವಂಥ ಘಟನೆ. ಅವರು ಹಿಂದಿಯಲ್ಲೇ ಮಾತಾಡಿ ಹೇಳಿದ್ರಂತೆ, ನನಗೆ 3 ವರ್ಷದ ಮಗು ಇದೆ, ದಯವಿಟ್ಟು ಆ ಮಗು ಮುಖನಾದರೂ ನೋಡಿ ನನ್ನನ್ನು ಬಿಟ್ಟುಬಿಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಂಡ್ರಂತೆ. ಅವರ ಶ್ರೀಮತಿಯವರು ಕೂಡ ಮಗು ಮುಖ ನೋಡಿ ಆದರೂ ನಮ್ಮನ್ನು ಬಿಡಿ ಅಂತೇಳಿ ಹಿಂದಿಯಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಕೂಡ ಡೈರೆಕ್ಟಾಗಿ ಗುಂಡುಗಳನ್ನು ಅವ್ರ ತಲೆಗೆ ಆರಿಸಿದ್ದಾರೆ. ಅದಾದಮೇಲೆ ಅವರು ಅಲ್ಲಿಂದ ಬಿದ್ದಾದಮೇಲೆ ಆ ಮಗು ಹೇಳ್ತಾ ಇತ್ತಂತೆ, ಮಮ್ಮಿ ಅಪ್ಪನ ತಲೆಯಲ್ಲಿ ರಕ್ತ ಬರ್ತಾ ಇದೆ ನೋಡಿ, ಯಾಕೆ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ, ಅಪ್ಪ ತಲೆಯಲ್ಲಿ ರಕ್ತ ಬರ್ತಾ ಇದೆ, ನೀನು ಸುಮ್ಮನೆ ಇದ್ದೀಯಾ ಅಂತೇಳಿ ಆಕ್ರಂದನವನ್ನು ಕೇಳಿದಾಗ ನಿಜಕ್ಕೂ ಕಣ್ಣೀರು ಬರುವಂಥ ಒಂದು ದೃಶ್ಯ. ಅದನ್ನು ನೆನೆಸ್ಕೊಳಕ್ಕೂ ಸಾಧ್ಯ ಇಲ್ಲ ನಾವು. ಆ ತೀರ್ಕೊಂಡಿರುವಂಥ ಗಂಡನ ಪಕ್ಕದಲ್ಲಿ ರಕ್ತ ಸೋರ್ತಾ ಇರ್ತಕ್ಕಂಥ ಪತಿಯ ಪಕ್ಕದಲ್ಲಿ ಆ ಮಗುನ ಇಟ್ಕೊಂಡು ಆ ದೃಶ್ಯನೇ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ಕ್ರೂರ ಕೃತ್ಯ ಈ ಮುಸ್ಲಿಂ ಭಯೋತ್ಪಾದಕರ ಕೈಯಿಂದ ಆಗಿರುವಂಥದ್ದು. ಏನು ಕಾಶ್ಮೀರ ಕಳೆದ 10 ವರ್ಷದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಿತ್ತು, ಅದನ್ನು ಭಂಗ ಮಾಡುವಂಥ ದೃಷ್ಟಿಯಿಂದ ಈ ಕೃತ್ಯವನ್ನು ಮಾಡಿರುವಂಥದ್ದು. ಟಾರ್ಗೆಟ್ ಮಾಡಿ ಹಿಂದೂಗಳೇ, ನೀನು ಹಿಂದೂನ ಮುಸ್ಲಿಮ ಅಂತ ಕೇಳಿ ಟಾರ್ಗೆಟ್ ಮಾಡಿ ಹೊಡೆದಿರೋವಂಥದ್ದು. ಇದು ಇಡೀ ದೇಶ ಇವತ್ತು ಇದನ್ನು ಅರ್ಥಕೊಬೇಕು. ನಾವು ಈ ಉಗ್ರಗಳನ್ನು ದಾಳಿಯನ್ನು ತಡೀಲಿಲ್ಲ ಅಂದರೆ ಮುಂದೆ ನಮಗೆ ದೊಡ್ಡ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ ನೆಮ್ಮದಿ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಕೂಡ ಬಂದಿದ್ದೀನಿ. ಇಲ್ಲಿ ಬಂದಿರೋರು ಅವರು ಕೂಡ, ಅವ ಹುಡುಗ ಸತ್ತಿರೋನು ನಮ್ಮ ರಿಲೇಟಿವ್ ಆಗಬೇಕು, ಅವನನ್ನು ಕೂಡ ಅವರ ರಿಲೇಟಿವ್. ಹಿಂದೆ ಅವರ ಮಾವ ಇದ್ದರು, ಅವರು ನನ್ನ ಫ್ರೆಂಡ್ ಆಗಿದ್ದರು. ನನ್ನ ಮನೆ ಕಟ್ಟುವಂಥದ್ರಲ್ಲಿ ಅವ್ರದ್ದು ದುರಾದೃಷ್ಟ, ಅದನ್ನೇ ಹೇಳ್ತಾ ಇದ್ರು. ಈಗ ಅವರು ಒಂದು ರೋಡ್ ಆಕ್ಸಿಡೆಂಟಲ್ಲಿ ಅವ್ರು ತಪ್ಪಿಲ್ಲದೆ ಇದ್ರೂ ಕೂಡ ಆ ಒಂದು ಕೋತಿ ಅಡ್ಡ ಬಂತು ಅಂತೇಳಿ ಆ ಕೋತಿನ ಅವಾಯ್ಡ್ ಮಾಡೋಕ್ಕೆ ಹೋಗಿದ್ದಕ್ಕೆ ಹಿಂದೆಯಿಂದ ಗಾಡಿ ಬಂದು ಸುಮಾರು ಅಲ್ಲಿ ಕೂಡ ಅವತ್ತು ಇಡೀ ಹೋಗಿದ್ದವ್ರು ನನ್ನೆಲ್ಲ ಸ್ನೇಹಿತರು, ಅದರಲ್ಲಿ ಅವ್ರು ತೀರೋದ್ರು. ಅವನು ರೆಗ್ಯುಲರ್ ನಮ್ಮ ಮನೆಗೆ ಬರ್ತಾಯಿದ್ದ. ಅವ್ರು ಅದೇ ಹೇಳ್ತಾಯಿದ್ರು, ಇದು ನಮ್ಮ ಕುಟುಂಬದಲ್ಲಿ ಎರಡನೇ ಇನ್ಸಿಡೆಂಟು. ಒಬ್ಬರು ಆಕ್ಸಿಡೆಂಟಲ್ಲಿ ತೀರೋದ್ರು, ಅವ್ರಿಗೂ ಅವಾಗ 38 ವರ್ಷ, ಇವ್ರಿಗೆ 40 ವರ್ಷ. ಏನೋ ನಮ್ಮ ಕುಟುಂಬಕ್ಕೆ ಈ ಥರದ ಆಘಾತದ ಮೇಲೆ ಆಘಾತ ಆಗ್ತಾಯಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಿಜಕ್ಕೂ ಇದೊಂದು ಆ ಮಗು ಮತ್ತು ಆ ತಾಯಿಯ ನೋಡಿದಾಗ ನಿಜಕ್ಕೂ ಇದು ಅವರ ಮಾತುಗಳನ್ನು ಕೇಳಿದಾಗ ಎಂಥ ಕಲ್ಲು ಹೃದಯನೂ ಕೂಡ ಕರಗಿ ಹೋಗುವಂಥದ್ದು. ನಿಜಕ್ಕೂ ನಾವೆಲ್ಲರೂ ಕೂಡ ಇಂಥ ಸಂದರ್ಭದಲ್ಲಿ ಇಡೀ ಭಾರತ, ಇಡೀ ಹಿಂದೂಸ್ತಾನ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಈ ಭಯೋತ್ಪಾದನಾ ದಾಳಿಯನ್ನು ಎದುರಿಸಬೇಕು. ನಾನು ಕೂಡ ಸಂತಾಪ ಅವರ ಜೊತೆ ಸುಮಾರು ಅರ್ಧ ಗಂಟೆಗಳ ಕಾಲ ಕೂತಿದ್ದೆ. ಅವ್ರು ಹೇಳಿದಂಥ ಘಟನೆಗಳು, ಅವ್ರ ಹಿಂದೆ ನಮ್ಮ ಜೊತೆ ಇದ್ದಾಗ ಇಲ್ಲಿ ಅವರ ಕುಟುಂಬದವರು ಅವರೆಲ್ಲರೂ ಕೂಡ ಮಾತಾಡ್ತಾ ಇದ್ದರು. ಅವ್ರ ತಂದೆನೂ ಕೂಡ 2008ರಲ್ಲಿ ನಾವು DDP ಆಗಿ ಕೆಲಸ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ನನ್ನನ್ನು ಬಂದು ಭೇಟಿ ಮಾಡಿದರು ಅವರು. ಅವ್ರು ಯಾವುದೋ ಒಂದು ವಿಚಾರಕ್ಕೋಸ್ಕರ ಅದನ್ನು ಜ್ಞಾಪಕ ಮಾಡಿಕೊಂಡ್ರು ಅವರೆಲ್ಲ. ಸೊ ಇಡೀ ಈ ಭಾಗದಲ್ಲಿ ಅವರ ಇಡೀ ಕುಟುಂಬ ಈ ಭಾಗದಲ್ಲಿ ನಮ್ಮ ಯಶವಂತಪುರ, ಮತ್ತಿಕೆರೆ, ಜಾಲಹಳ್ಳಿ ಈ ಭಾಗದ ಎಲ್ಲ ಬಂಧುಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರ ದುಃಖದ ಮಡುವೆಲ್ದಿರೆ ನಾನು ಕೂಡ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅವರ ಆಸೆಗಳೇನಿತ್ತು, ಅವರು ಸದಾ ಹೇಳ್ತಾ ಇದ್ದಂತೆ ಭರತ್, ಒಂದು ಒಳ್ಳೆಯ ಆಸ್ಪತ್ರೆಗಳನ್ನು ಕಟ್ಟಬೇಕು, ಒಳ್ಳೆಯ ಆಸ್ಪತ್ರೆಯನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಸದಾ ಹೇಳ್ತಾ ಇದ್ದಂತೆ. ಅದನ್ನು ಕೂಡ ಅವರ ಕುಟುಂಬದವ್ರು ಹೇಳಿದ್ರು, ನೀನು ಒಳ್ಳೆ ಡಾಕ್ಟ್ರ್ ಇದ್ದೀಯಾ, ಒಳ್ಳೆ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಬೇಕು ಅಂತ ಅದನ್ನು ಕೂಡ ಪ್ಲ್ಯಾನ್ ಮಾಡಿದ್ರಂತೆ. ಮತ್ತು ಅವರು ಇಲ್ಲಿಂದ ಹೋಗಬೇಕಾದ್ರೆ ಅವ್ರ ತಂದೆ ತಾಯಿಗೆ ಇಲ್ಲಿ ಬಂದು, ಇದೇ ಸುಂದರನಗರ ಅಂತ ಇದು ನನ್ನ ಮನೆಗೆ ಭಾಳ ಹತ್ರ ಇರೋದು, ಇಲ್ಲಿ ಬಂದು ಅವ್ರು ಕೇಳ್ದಂತೆ, ನಾವು ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀರಂತ. ಅವ್ರ ತಾಯಿ ಹೇಳಿದ್ರಂತೆ, ಯಾಕಪ್ಪ ಹೋಗ್ತೀಯ ನೀನು, ಬೇರೆ ಯಾವುದು ಸ್ಥಳ ಸಿಗಲಿಲ್ವ ನಿನಗೆ, ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀಯ ಅಂತ. ಆಗ ಅವ್ರ ಅಣ್ಣ ಅವ್ರ ಮನೆಯವರೆಲ್ಲ, ಇನ್ನು ನೀ ಯಾವ ಕಾಲದಲ್ಲಿ ಇದ್ದೀಯಾ ನೀನು, ಆ ಕಾಲ ಎಲ್ಲ ಹೊರಟೋಯ್ತು, ಈಗ ಅಲ್ಲಿ ಆ ಥರದ್ದು ಏನು ಘಟನೆ ಇಲ್ಲ ಅಂತೇಳಿ ಅವ್ರ ತಾಯಿಗೆ ಸಮಾಧಾನ ಮಾಡಿ, ಅವ್ರ ತಾಯಿಯವರು ಬೇಡ ಅಂದ್ರೂ ಕೂಡ ಹೋಗಿದ್ದಾರೆ ಅಂತ ಈಗ ಅವರ ಅಣ್ಣ ನನಗೆ ಹೇಳಿ ದುಃಖವನ್ನು ತೋಡ್ಕೊಂಡಿದ್ದಾರೆ. ಇವೆಲ್ಲ ನೋಡ್ತಾ ಇದ್ದರೆ ಈ ಟೆರರಿಸ್ಟ್ಗಳಿಗೆ, ಭಯೋತ್ಪಾದಕರಿಗೆ, ಅವ್ರಿಗೆ ಕರುಣೆ, ಜಾತಿ, ಧರ್ಮ ಏನೂ ಇಲ್ಲ ಅಂತ ಕಾಣಿಸುತ್ತೆ. ಅವರ ಗುರಿ ಒಂದೇ, ಭಯೋತ್ಪಾದನೆ ಮಾಡೋದು, ಭಯೋತ್ಪಾದನೆ ಮುಖಾಂತರ ಹಣ ಸಂಪಾದನೆ ಮಾಡೋದು.
ಅದರಲ್ಲೇ ವಿಕೃತ ಆನಂದವನ್ನು ಪಡೆಯುವಂಥ ಈ ಸಂಸ್ಕೃತಿ ಈ ಪಾಕಿಸ್ತಾನಕ್ಕೆ ನಿರಂತರವಾಗಿ ಅಂಟಿ ಬಂದ್ಬಿಟ್ಟಿದೆ. ಅವ್ರ DNAಲ್ಲೇ ಬಂದ್ಬಿಟ್ಟಿದೆ. ಅದನ್ನು ಯಾರು ಅವ್ರದ್ದು ಅಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಮೋಸ್ಟ್ಲಿ ಪಾಕಿಸ್ತಾನ ಸತ್ತೋದಾಗ ಏನಾದರೂ ಈ ಥರದ ಮನಸ್ಥಿತಿ ಹೋಗ್ತೈತೆ ಹೊರತು ಪಾಕಿಸ್ತಾನ ಬದುಕಿರೋವರೆಗೂ ಈ ಮನಸ್ಥಿತಿ ಹೋಗಲ್ಲ ಅಂತ ನನಗನ್ನಿಸ್ತೈತೆ. ಆದ್ದರಿಂದ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮುನಿರತ್ನ ಅವರು ಪಾರ್ಕಿಗೆ ಹೆಸರಿಡ್ತಾರೆ.
ಈಗಾಗಲೇ ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಇಲ್ಲಿನ ರೆಸಿಡೆಂಟ್ಸ್, ನಾನು ಕೂತಿದ್ದಾಗ ಇಲ್ಲಿನ ರೆಸಿಡೆಂಟ್ಸು ಎಲ್ಲ ಬಂದಿದ್ದರು. ಬಂದು ಭೇಟಿ ಮಾಡಿ, ಇಲ್ಲೊಂದು ಪಾರ್ಕ್ ಇದೆ, ಸುಂದರನಗರ ಪಾರ್ಕು, ನಾವೆಲ್ಲ ನೋಡಿರೋ ಪಾರ್ಕು ಇದು, ಸುಂದರನಗರ ಪಾರ್ಕ್ ಅಂತ ಇದೆ. ಇದಕ್ಕೆ ಅವ್ರ ಹೆಸರಿಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಮುನಿರತ್ನಮ್ಮ ಕೂಡ ಫೋನ್ ಮಾಡಿ ನನಗೆ ಲೆಟ್ರು ಕೂಡ ಕೊಟ್ಟಿದ್ದಾರೆ. ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಅವ್ರ ನೆನಪು ಉಳೀಲಿ, ಯಾಕಂದರೆ ಅದಕ್ಕೂ ಯಾವುದೇ ಹೆಸರಿರಲಿಲ್ಲ, ಬಡಾವಣೆ ಹೆಸರು ಮಾತ್ರ ಇತ್ತು. ಇಲ್ಲಿನ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ಆ ಹೆಸರನ್ನು ಇಡುವಂಥದ್ದಕ್ಕೆ ನಾನು ಈಗ ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಅವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ನಮ್ಮ MLAನೂ ಹೇಳಿದ್ದಾರೆ, ಮತ್ತು ನಮ್ಮ MP ಅವರು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ದಾರೆ.
ಮಂಜುನಾಥ್.
ಅದಾದರೆ ಅವ್ರ ನೆನಪು ಇಲ್ಲಿ ಉಳಿಯುತ್ತೆ ಒಂದು. ಆ ದೃಷ್ಟಿಯಿಂದನೂ ಕೂಡ ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಶವ ಸಂಸ್ಕಾರ ಇಲ್ಲೇ ಬೆಂಗಳೂರಲ್ಲಿ ನಡೀತಾ ಇದೆ. ನಾನು ಕೂಡ ಬಂದಿದ್ದೀನಿ. ಈ ಸುಂದರ ನಗರದಲ್ಲಿ ಅವ್ರದ ಮನೆ ಇರ್ತಕ್ಕಂಥದ್ದು. ಅವರ ಅಣ್ಣವರ ಜೊತೆ ಮಾತಾಡಿದಾಗ ಅವ್ರು ಹೇಳಿದಂಥ ಘಟನೆ ನಮ್ಮೆಲ್ಲರ ಕಣ್ಣೀರನ್ನು ತರಿಸುವಂಥ ಘಟನೆ. ಅವರು ಹಿಂದಿಯಲ್ಲೇ ಮಾತಾಡಿ ಹೇಳಿದ್ರಂತೆ, ನನಗೆ 3 ವರ್ಷದ ಮಗು ಇದೆ, ದಯವಿಟ್ಟು ಆ ಮಗು ಮುಖನಾದರೂ ನೋಡಿ ನನ್ನನ್ನು ಬಿಟ್ಟುಬಿಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಂಡ್ರಂತೆ. ಅವರ ಶ್ರೀಮತಿಯವರು ಕೂಡ ಮಗು ಮುಖ ನೋಡಿ ಆದರೂ ನಮ್ಮನ್ನು ಬಿಡಿ ಅಂತೇಳಿ ಹಿಂದಿಯಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಕೂಡ ಡೈರೆಕ್ಟಾಗಿ ಗುಂಡುಗಳನ್ನು ಅವ್ರ ತಲೆಗೆ ಹಾರಿಸಿದ್ದಾರೆ. ಅದಾದಮೇಲೆ ಅವರು ಅಲ್ಲಿಂದ ಬಿದ್ದಾದಮೇಲೆ ಆ ಮಗು ಹೇಳ್ತಾ ಇತ್ತಂತೆ, ಮಮ್ಮಿ ಅಪ್ಪನ ತಲೆಯಲ್ಲಿ ರಕ್ತ ಬರ್ತಾ ಇದೆ ನೋಡಿ, ಯಾಕೆ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ, ಅಪ್ಪ ತಲೆಯಲ್ಲಿ ರಕ್ತ ಬರ್ತಾ ಇದೆ, ನೀನು ಸುಮ್ಮನೆ ಇದ್ದೀಯಾ ಅಂತೇಳಿ ಆಕ್ರಂದನವನ್ನು ಕೇಳಿದಾಗ ನಿಜಕ್ಕೂ ಕಣ್ಣೀರು ಬರುವಂಥ ಒಂದು ದೃಶ್ಯ. ಅದನ್ನು ನೆನೆಸ್ಕೊಳಕ್ಕೂ ಸಾಧ್ಯ ಇಲ್ಲ ನಾವು.
ಆ ತೀರ್ಕೊಂಡಿರುವಂಥ ಗಂಡನ ಪಕ್ಕದಲ್ಲಿ ರಕ್ತ ಸೋರ್ತಾ ಇರ್ತಕ್ಕಂಥ ಪತಿಯ ಪಕ್ಕದಲ್ಲಿ ಆ ಮಗುನ ಇಟ್ಕೊಂಡು ಆ ದೃಶ್ಯನೇ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ಕ್ರೂರ ಕೃತ್ಯ ಈ ಮುಸ್ಲಿಂ ಭಯೋತ್ಪಾದಕರ ಕೈಯಿಂದ ಆಗಿರುವಂಥದ್ದು. ಏನು ಕಾಶ್ಮೀರ ಕಳೆದ 10 ವರ್ಷದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಿತ್ತು, ಅದನ್ನು ಭಂಗ ಮಾಡುವಂಥ ದೃಷ್ಟಿಯಿಂದ ಈ ಕೃತ್ಯವನ್ನು ಮಾಡಿರುವಂಥದ್ದು. ಟಾರ್ಗೆಟ್ ಮಾಡಿ ಹಿಂದೂಗಳೇ, ನೀನು ಹಿಂದೂನ ಮುಸ್ಲಿಮ ಅಂತ ಕೇಳಿ ಟಾರ್ಗೆಟ್ ಮಾಡಿ ಹೊಡೆದಿರೋವಂಥದ್ದು. ಇದು ಇಡೀ ದೇಶ ಇವತ್ತು ಇದನ್ನು ಅರ್ಥಕೊಬೇಕು. ನಾವು ಈ ಉಗ್ರಗಳನ್ನು ದಾಳಿಯನ್ನು ತಡೀಲಿಲ್ಲ ಅಂದರೆ ಮುಂದೆ ನಮಗೆ ದೊಡ್ಡ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವ್ರಿಗೆ ನೆಮ್ಮದಿ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಕೂಡ ಬಂದಿದ್ದೀನಿ. ಇಲ್ಲಿ ಬಂದಿರೋರು ಅವರು ಕೂಡ, ಅವ ಹುಡುಗ ಸತ್ತಿರೋನು ನಮ್ಮ ರಿಲೇಟಿವ್ ಆಗಬೇಕು, ಅವನೂ ಕೂಡ ಅವರ ರಿಲೇಟಿವ್. ಹಿಂದೆ ಅವರ ಮಾವ ಇದ್ದರು, ಅವರು ನನ್ನ ಫ್ರೆಂಡ್ ಆಗಿದ್ದರು. ನನ್ನ ಮನೆ ಕಟ್ಟುವಂಥದ್ರಲ್ಲಿ ಅವ್ರದ್ದು ದುರಾದೃಷ್ಟ, ಅದನ್ನೇ ಹೇಳ್ತಾ ಇದ್ರು. ಈಗ ಅವರು ಒಂದು ರೋಡ್ ಆಕ್ಸಿಡೆಂಟಲ್ಲಿ ಅವ್ರು ತಪ್ಪಿಲ್ಲದೆ ಇದ್ರೂ ಕೂಡ ಆ ಒಂದು ಕೋತಿ ಅಡ್ಡ ಬಂತು ಅಂತೇಳಿ ಆ ಕೋತಿನ ಅವಾಯ್ಡ್ ಮಾಡೋಕ್ಕೆ ಹೋಗಿದ್ದಕ್ಕೆ ಹಿಂದೆಯಿಂದ ಗಾಡಿ ಬಂದು ಸುಮಾರು ಅಲ್ಲಿ ಕೂಡ ಅವತ್ತು ಇಡೀ ಹೋಗಿದ್ದವ್ರು ನನ್ನೆಲ್ಲ ಸ್ನೇಹಿತರು, ಅದರಲ್ಲಿ ಅವ್ರು ತೀರೋದ್ರು. ಅವನು ರೆಗ್ಯುಲರ್ ನಮ್ಮ ಮನೆಗೆ ಬರ್ತಾಯಿದ್ದ. ಅವ್ರು ಅದೇ ಹೇಳ್ತಾಯಿದ್ರು, ಇದು ನಮ್ಮ ಕುಟುಂಬದಲ್ಲಿ ಎರಡನೇ ಇನ್ಸಿಡೆಂಟು. ಒಬ್ಬರು ಆಕ್ಸಿಡೆಂಟಲ್ಲಿ ತೀರೋದ್ರು, ಅವ್ರಿಗೂ ಅವಾಗ 38 ವರ್ಷ, ಇವ್ರಿಗೆ 40 ವರ್ಷ. ಏನೋ ನಮ್ಮ ಕುಟುಂಬಕ್ಕೆ ಈ ಥರದ ಆಘಾತದ ಮೇಲೆ ಆಘಾತ ಆಗ್ತಾಯಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಿಜಕ್ಕೂ ಇದೊಂದು ಆ ಮಗು ಮತ್ತು ಆ ತಾಯಿಯ ನೋಡಿದಾಗ ನಿಜಕ್ಕೂ ಇದು ಅವರ ಮಾತುಗಳನ್ನು ಕೇಳಿದಾಗ ಎಂಥ ಕಲ್ಲು ಹೃದಯನೂ ಕೂಡ ಕರಗಿ ಹೋಗುವಂಥದ್ದು. ನಿಜಕ್ಕೂ ನಾವೆಲ್ಲರೂ ಕೂಡ ಇಂಥ ಸಂದರ್ಭದಲ್ಲಿ ಇಡೀ ಭಾರತ, ಇಡೀ ಹಿಂದೂಸ್ತಾನ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಈ ಭಯೋತ್ಪಾದನಾ ದಾಳಿಯನ್ನು ಎದುರಿಸಬೇಕು. ನಾನು ಕೂಡ ಸಂತಾಪ ಅವರ ಜೊತೆ ಸುಮಾರು ಅರ್ಧ ಗಂಟೆಗಳ ಕಾಲ ಕೂತಿದ್ದೆ. ಅವ್ರು ಹೇಳಿದಂಥ ಘಟನೆಗಳು, ಅವ್ರ ಹಿಂದೆ ನಮ್ಮ ಜೊತೆ ಇದ್ದಾಗ ಇಲ್ಲಿ ಅವರ ಕುಟುಂಬದವರು ಅವರೆಲ್ಲರೂ ಕೂಡ ಮಾತಾಡ್ತಾ ಇದ್ದರು. ಅವ್ರ ತಂದೆನೂ ಕೂಡ 2008ರಲ್ಲಿ ನಾವು DDP ಆಗಿ ಕೆಲಸ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ನನ್ನನ್ನು ಬಂದು ಭೇಟಿ ಮಾಡಿದರು ಅವರು. ಅವ್ರು ಯಾವುದೋ ಒಂದು ವಿಚಾರಕ್ಕೋಸ್ಕರ ಅದನ್ನು ಜ್ಞಾಪಕ ಮಾಡಿಕೊಂಡ್ರು ಅವರೆಲ್ಲ. ಸೊ ಇಡೀ ಈ ಭಾಗದಲ್ಲಿ ಅವರ ಇಡೀ ಕುಟುಂಬ ಈ ಭಾಗದಲ್ಲಿ ನಮ್ಮ ಯಶವಂತಪುರ, ಮತ್ತಿಕೆರೆ, ಜಾಲಹಳ್ಳಿ ಈ ಭಾಗದ ಎಲ್ಲ ಬಂಧುಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರ ದುಃಖದ ಮಡುವೆಲ್ದಿರೆ. ನಾನು ಕೂಡ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅವರ ಆಸೆಗಳೇನಿತ್ತು, ಅವರು ಸದಾ ಹೇಳ್ತಾ ಇದ್ದಂತೆ ಭರತ್, ಒಂದು ಒಳ್ಳೆಯ ಆಸ್ಪತ್ರೆಗಳನ್ನು ಕಟ್ಟಬೇಕು, ಒಳ್ಳೆಯ ಆಸ್ಪತ್ರೆಯನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಸದಾ ಹೇಳ್ತಾ ಇದ್ದಂತೆ. ಅದನ್ನು ಕೂಡ ಅವರ ಕುಟುಂಬದವ್ರು ಹೇಳಿದ್ರು, ನೀನು ಒಳ್ಳೆ ಡಾಕ್ಟ್ರ್ ಇದ್ದೀಯಾ, ಒಳ್ಳೆ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಬೇಕು ಅಂತ ಅದನ್ನು ಕೂಡ ಪ್ಲ್ಯಾನ್ ಮಾಡಿದ್ರಂತೆ. ಮತ್ತು ಅವರು ಇಲ್ಲಿಂದ ಹೋಗ್ಬೇಕಾದ್ರೆ ಅವ್ರ ತಂದೆ ತಾಯಿಗೆ ಇಲ್ಲಿ ಬಂದು, ಇದೇ ಸುಂದರನಗರ ಅಂತ ಇದು ನನ್ನ ಮನೆಗೆ ಭಾಳ ಹತ್ರ ಇರೋದು, ಇಲ್ಲಿ ಬಂದು ಅವ್ರು ಕೇಳ್ದಂತೆ, ನಾವು ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀರಂತ. ಅವ್ರ ತಾಯಿ ಹೇಳಿದ್ರಂತೆ, ಯಾಕಪ್ಪ ಹೋಗ್ತೀಯ ನೀನು, ಬೇರೆ ಯಾವುದು ಸ್ಥಳ ಸಿಗಲಿಲ್ವ ನಿನಗೆ, ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀಯ ಅಂತ. ಆಗ ಅವ್ರ ಅಣ್ಣ ಅವ್ರ ಮನೆಯವರೆಲ್ಲ, ಇನ್ನು ನೀ ಯಾವ ಕಾಲದಲ್ಲಿ ಇದ್ದೀಯ ನೀನು, ಆ ಕಾಲ ಎಲ್ಲ ಹೊರಟೋಯ್ತು, ಈಗ ಅಲ್ಲಿ ಆ ಥರದ್ದು ಏನು ಘಟನೆ ಇಲ್ಲ ಅಂತೇಳಿ ಅವ್ರ ತಾಯಿಗೆ ಸಮಾಧಾನ ಮಾಡಿ, ಅವ್ರ ತಾಯಿಯವರು ಬೇಡ ಅಂದ್ರೂ ಕೂಡ ಹೋಗಿದ್ದಾರೆ ಅಂತ ಈಗ ಅವರ ಅಣ್ಣ ನನಗೆ ಹೇಳಿ ದುಃಖವನ್ನು ತೋಡ್ಕೊಂಡಿದ್ದಾರೆ.
ಅಣ್ಣ
ಇವೆಲ್ಲ ನೋಡ್ತಾ ಇದ್ದರೆ ಈ ಟೆರರಿಸ್ಟ್ಗಳಿಗೆ, ಭಯೋತ್ಪಾದಕರಿಗೆ, ಅವ್ರಿಗೆ ಕರುಣೆ, ಜಾತಿ, ಧರ್ಮ ಏನೂ ಇಲ್ಲ ಅಂತ ಕಾಣಿಸುತ್ತೆ. ಅವರ ಗುರಿ ಒಂದೇ, ಭಯೋತ್ಪಾದನೆ ಮಾಡೋದು, ಭಯೋತ್ಪಾದನೆ ಮುಖಾಂತರ ಹಣ ಸಂಪಾದನೆ ಮಾಡೋದು, ಅದರಲ್ಲೇ ವಿಕೃತ ಆನಂದವನ್ನು ಪಡೆಯುವಂಥ ಈ ಸಂಸ್ಕೃತಿ ಈ ಪಾಕಿಸ್ತಾನಕ್ಕೆ ನಿರಂತರವಾಗಿ ಅಂಟಿ ಬಂದ್ಬಿಟ್ಟಿದೆ. ಅವ್ರ DNAಲ್ಲೇ ಬಂದ್ಬಿಟ್ಟಿದೆ. ಅದನ್ನು ಯಾರು ಅವ್ರದ್ದು ಅಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಮೋಸ್ಟ್ಲಿ ಪಾಕಿಸ್ತಾನ ಸತ್ತೋದಾಗ ಏನಾದರೂ ಈ ಥರದ ಮನಸ್ಥಿತಿ ಹೋಗ್ತೈತೆ ಹೊರತು ಪಾಕಿಸ್ತಾನ ಬದುಕಿರೋವರೆಗೂ ಈ ಮನಸ್ಥಿತಿ ಹೋಗಲ್ಲ ಅಂತ ನನಗನ್ನಿಸ್ತೈತೆ. ಅದರಿಂದ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮುನಿರತ್ನ ಅವರು ಪಾರ್ಕಿಗೆ ಹೆಸರಿಡ್ತಾರೆ.
ಈಗಾಗಲೇ ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಇಲ್ಲಿನ ರೆಸಿಡೆನ್ಸ್, ನಾನು ಕೂತಿದ್ದಾಗ ಇಲ್ಲಿನ ರೆಸಿಡೆಂಟ್ಸು ಎಲ್ಲ ಬಂದಿದ್ದರು. ಬಂದು ಭೇಟಿ ಮಾಡಿ, ಇಲ್ಲೊಂದು ಪಾರ್ಕ್ ಇದೆ, ಸುಂದರನಗರ ಪಾರ್ಕು, ನಾವೆಲ್ಲ ನೋಡಿರೋ ಪಾರ್ಕು ಇದು, ಸುಂದರನಗರ ಪಾರ್ಕ್ ಅಂತ ಇದೆ. ಇದಕ್ಕೆ ಅವ್ರ ಹೆಸರಿಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಮುನಿರತ್ನಮ್ಮ ಕೂಡ ಫೋನ್ ಮಾಡಿ ನನಗೆ ಲೆಟ್ರು ಕೂಡ ಕೊಟ್ಟಿದ್ದಾರೆ. ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಅವ್ರ ನೆನಪು ಉಳೀಲಿ, ಯಾಕಂದರೆ ಅದಕ್ಕೂ ಯಾವುದೇ ಹೆಸರಿರಲಿಲ್ಲ, ಬಡಾವಣೆ ಹೆಸರು ಮಾತ್ರ ಇತ್ತು. ಇಲ್ಲಿನ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ಆ ಹೆಸರನ್ನು ಇಡುವಂಥದ್ದಕ್ಕೆ ನಾನು ಈಗ ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಅವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ನಮ್ಮ MLAನೂ ಹೇಳಿದ್ದಾರೆ, ಮತ್ತು ನಮ್ಮ MP ಅವರು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ದಾರೆ.
ಎಸ್ ಮಂಜುನಾಥ್.
ಅದಾದರೆ ಅವ್ರ ನೆನಪು ಇಲ್ಲಿ ಉಳಿಯುತ್ತೆ ಒಂದು. ಆ ದೃಷ್ಟಿಯಿಂದನೂ ಕೂಡ ನಾನು ಕಮಿಷನರ್ ಜೊತೆ ಮಾತಾಡಿದ್ದೀನಿ.